ಅವಕಾಶಕ್ಕಾಗಿ ಧನ್ಯವಾದಗಳು ಸಭಾಪತಿಗಳೇ. ಸುದೀರ್ಘವಾಗಿ ನಮ್ಮೆಲ್ಲ ಸ್ನೇಹಿತರು ಒಂಬತ್ತು ವಿಶ್ವವಿದ್ಯಾಲಯಗಳ ವಿಚಾರದಲ್ಲಿ ಎಲ್ಲ ವಿಚಾರಗಳನ್ನು ಚರ್ಚೆ ಮಾಡಿದ್ದಾರೆ. ಪ್ರಾರಂಭದಲ್ಲಿ ನಮ್ಮ ಸಂವಿಧಾನಬದ್ಧವಾಗಿರ್ತಕ್ಕಂಥ ರೈಟ್ ಇದು.
ಸರಿ. ಹೇಮಲತಾ ನೀರಂದು ಕುತ್ತಿಗೆ ಅವಕಾಶ. ಹೇಮಲತಾ ನೀರು ಕೊಡು ಕುತ್ತಿಗೆ.
ನಾನು ಹಲವಾರು ಬಾರಿ ಹೇಳಿದ್ದೀನಿ, it is a constitutional right. ಶಿಕ್ಷಣ ಮತ್ತು ಆರೋಗ್ಯ, ಶಿಕ್ಷಣ ಮತ್ತು ಆರೋಗ್ಯವನ್ನು ಈ ನಾಡಿನ ಕಟ್ಟ ಕಡೆಯ ಮನುಷ್ಯನಿಗೆ ಉಚಿತವಾಗಿ ನೀಡಬೇಕನ್ನೋದು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಕೊಟ್ಟರ ಸಂವಿಧಾನದ ಆಶಯ. ಕುವೆಂಪರ ಮಾತು ಸರ್ವ ಜನಾಂಗದ ಶಾಂತಿಯ ತೋಟ. ಇವತ್ತು ರಾಜ್ಯಪಾಲರ ಭಾಷಣದಲ್ಲಿ ಕೂಡ ಇಲ್ಲಿ ಹೇಳಿದ್ದಾರೆ, ಇರುವೆಲ್ಲವನ್ನು ಎಲ್ಲ ಜನಕ್ಕೆ ತೆರವಾಗಿಸುವ ಅಡಿಗರು ಇರುವೆಲ್ಲವನ್ನು ಎಲ್ಲ ಜನಕ್ಕೆ ತೆರವಾಗಿಸುವ ಸಮಬಗೆಯ ಸಮಸುಖದ ಸಮದುಃಖದ ಸಾಮರಸ್ಯದ ಗಾನಲಹರಿಯ ಮೇಲೆ ತೇಲಿ ಬರುತ್ತಲಿದೆ ನೋಡು ನಮ್ಮ ನಾಡು ಅಂತ ಇಲ್ಲಿ ಹೇಳಿದ್ದಾರೆ. ಇದ ಸಮಬಗೆಯ ಸಮಸುಖದ ಸಮದುಃಖದ ಸಾಮರಸ್ಯದ ಗಾನಲಹರಿಯ ಮೇಲೆ ತೇಲಿ ಬರುತ್ತಿದೆ ನೋಡು ನಮ್ಮ ನಾಡು ಅಂತ ಹೇಳ್ಬೇಕಾರೆ, ಅಂತ ನಾಡನ್ನು ಕಟ್ಟಬೇಕಾರೆ ಇಂಥ ಶಿಕ್ಷಣ ಸಂಸ್ಥೆಗಳಿಗೆ ಬಲ ಆಗ್ಬೇಕಲ್ಲ. ಪುಟ್ಟಣ್ಣವ್ರು ಮಾತಾಡ್ತಕ್ಕಂತ ಹೇಳಿದರು, ಅದನ್ನ ಅವ್ರು ಹೇಳಿದ್ರು ಬಲ ಕೊಡಿ ಅಂತೇಳಿ, ಅವ್ರು ಮುಚ್ಚಿ ಅಂತ ಹೇಳಿಲ್ಲ. ಅದಕ್ಕೆ ನಾನು ಮೊನ್ನೆ ಮತ್ತೆ ಪುನರುಚ್ಚಾರ ಮಾಡಬೇಕಾಗ್ತದೆ. ಹೊಸನೆತ್ತರುಕ್ಕುಕ್ಕಿ ಆರಿ ಹೋಗುವ ಮುನ್ನ, ಹೊಸನೆತ್ತರುಕ್ಕುಕ್ಕಿ ಆರಿ ಹೋಗುವ ಮುನ್ನ, ಅರೇ ನೀ ಮಾಂತ್ರಿಕನ ಮಾಟ ಮಸಳುವ ಮುನ್ನ, ಉತ್ಸಾಹ ಉತ್ಸುಂಗ ವೀಚಿಯಲ್ಲಿ ಈ ಕ್ಷಿಪ್ತ ಸಾಗರ ಬತ್ತಿ ಹೋಗುವ ಮುನ್ನ, ಕಟ್ಟುವೆವು ನಾವು ಹೊಸ ನಾಡೊಂದನ್ನು, ಕಟ್ಟುವೆವು ನಾವು ರಸದ ಬೀಡೊಂದನ್ನು ಅಂತ. ಇಂಥ ಶಿಕ್ಷಣ ಸಂಸ್ಥೆಗಳನ್ನು ಮುಚ್ಚೋ ಮುಖಾಂತರ ನಮ್ಮ ನಾಡಿನ ಒಟ್ಟು ಉತ್ತುಂಗ ಶಿಖರಕ್ಕೆ ತಾಂಡೋಕೆ ಸಾಧ್ಯನಾ? ಆಗ್ತದ? ಅಡಿಗರು ಯಾವತ್ತು ಹೇಳಿದ್ದಾರೆ ಈ ಮಾತನ್ನ? ಕವಿ ಮುದ್ದಣ ಕವಿ ಮುದ್ದಣ ಕವಿಯ ಹೆಸರನ್ನ ಬಹಳ ಸರಿ ನಾನು ಚರ್ಚೆ ಮಾಡಿದೆ. ನಾನು ಹೇಳಿದೆ, ಈ ನಾಡಿನಲ್ಲಿ ಕೊಟ್ಟಿರ್ತಕ್ಕಂಥ ಗಂಡ ಹೆಂಡತಿಯ ಸಂಬಂಧ ಹೇಗಿರ್ಬೇಕು ಅಂತೇಳಿ ನಾವು ಐವತ್ತು ವರ್ಷ, ಐವತ್ತೈದನೇ ವರ್ಷ, ಐವತ್ತು ವರ್ಷ, ಅರವತ್ತು ವರ್ಷ ಹಿಂದೆ, ಎಪ್ಪತ್ತು ವರ್ಷ ಹಿಂದೆ ನೀವು ಪಠ್ಯಪುಸ್ತಕದಲ್ಲಿ ಓದಿದ್ದೀರಿ, ನೀವೆಲ್ಲ ಓದಿದ್ದೀರಿ. ನಾವು ಗಂಡ ಹೆಂಡತಿ ಹೆಂಗಿರ್ಬೇಕಂತೇಳಿ ಅಂತ ಅವರಿಬ್ಬರು ಸಂಭಾಷಣೆ ಮಾಡಿ ನೀರು ಇಳಿದ ಗಂಟಲಂ ಕಡಬಂ ತುರುಕಿದಂತ ಆಯಿತು ಅಂತ ಯಾವ ಪಠ್ಯಪುಸ್ತಕದಲ್ಲಿ ಕೊಟ್ಟಿದ್ದಾರೆ? ಹಳಗನ್ನಡ ಇವತ್ತು ಉಳಿದಿಲ್ಲ. ಇವತ್ತು ನೀರಿಳಿಯದ ಗಂಟಲಂ ಕಡುಬಂ ತುರುಕಿದಂತಾಯಿತು ಅಂತೇಳಿ. ವೈಶಂಪಾಯನ ಸರೋವರವನ್ನ ದುರ್ಯೋಧನ ಮುಳುಗಿದಾಗ ಭೀಮ ಬಂದು ಮೇಲಿಂದ ಮುಳುಗಿಸ್ತಾನೆ, ನೀರೊಳಗಿದ್ದಂ ಬೆವರ್ತಂ ಉರಗ ಪತಾಕಂ ಅಂತ. What A beautiful ಅಲ್ಲ ಕನ್ನಡ. ಇದೆಲ್ಲ ಯಾವುದರಿಂದ ಬಂದಿದ್ದು? ಇಂಥ ಯೂನಿವರ್ಸಿಟಿಗಳಿಂದ ಬಂದಿದ್ದು. ಆ ಮುದ್ದಣ ಕವಿ ಇವತ್ತು ಕೊಟ್ಟಿರ್ತಕ್ಕಂಥ ಇಂಥ ನಾಡು ನುಡಿಯ ಬಗ್ಗೆ ದಾರ್ಶನಿಕರು, ಸರ್ವಜ್ಞರು, ವಚನಕಾರರು ಜಾನಪದ ಸಾಹಿತ್ಯದಲ್ಲಿ, ವಚನ ಸಾಹಿತ್ಯದಲ್ಲಿ, ತತ್ವಪದಗಳ ಆಧಾರದಲ್ಲಿ ಎಲ್ಲವೂ ಬಂದಿದ್ದು. ಅಂದು ಯಾರು ಓದ್ದೆ ಹನ್ನೆರಡನೇ ಶತಮಾನದಲ್ಲಿ, ಹದಿನಾಲ್ಕನೇ ಶತಮಾನದಲ್ಲಿ ಒಕ್ಕಾಲು ವಿದ್ಯೆ ಮುಕ್ಕಾಲು ಬುದ್ಧಿಯಲ್ಲಿ ಆ ವಚನಕಾರರು, ಸಾಹಿತ್ಯಾಸಕ್ತರು, ಅವರು ಒಬ್ಬೊಬ್ರು ಒಂದೊಂದು ಯೂನಿವರ್ಸಿಟಿ, ಅವರು ಒಬ್ಬೊಬ್ರು ಒಂದೊಂದು ಯೂನಿವರ್ಸಿಟಿ. ಅಂತ ಯೂನಿವರ್ಸಿಟಿ ಇವತ್ತು ಆಗ್ಬೇಕಲ್ವಾ? ಆ ದಾರ್ಶನಿಕರೆಲ್ಲ ಹೇಳಿರ್ತಕ್ಕಂಥ ಮಾತುಗಳು ಒಂದೊಂದು ಯೂನಿವರ್ಸಿಟಿಯಲ್ಲಿ ಹೇಳಿರ್ತಕ್ಕಂಥ ಮಾತುಗಳು ಇವತ್ತು. ನಾನು I am not going to blame any government here. ದಯಮಾಡಿ ಸುಧಾಕರ್ ಸಾಹೇಬ್ರೆ, ಇವತ್ತು ಅವಶ್ಯವಾಗಿರ್ತಕ್ಕಂಥ ಶಿಕ್ಷಣವನ್ನು ನಮ್ಮ ನಾಡಿನ ಮಕ್ಕಳಿಗೆ ಕೊಡಬೇಕಾದಂಥ ಧರ್ಮ ಮತ್ತು ಕರ್ತವ್ಯ ಇದೆ ನಮ್ದು ಇವತ್ತು.